ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ನಾನಿವತ್ತು ಚೀಲೂರ್ ಹತ್ರ ಇರೋ ಕಾಳೆಗೊಂದೊಟ್ಟಿಗೆ ಬಂದಿದ್ದೀನಿ. ಅಲ್ಲಿ ಒಂದು ಪೌರಾಣಿಕ ನಾಟಕ ನಡೀತಾ ಇತ್ತು. ಯಾಕೆ ಅಂದ್ರೆ ಸ್ನೇಹಿತರೆ, ಪೌರಾಣಿಕ ನಾಟಕಗಳು ಈಗ ಎಲ್ಲ ನಶಿಸಿ ಹೋಯ್ತವೆ. ಯಾಕಂದ್ರೆ ಸ್ನೇಹಿತರೆ, ಈಗ ಪಿಕ್ಚರ್ಗಳೇ ಮುಚ್ಚಾಕ್ತಾವೆ, ಥಿಯೇಟರ್ಗಳೇ ಮುಚ್ತಾವ್ರೆ ಅಂತದ್ರಲ್ಲಿ ನಾಟಕನ ಮರಿತಾವ್ರೆ. ಯಾಕೆಂದ್ರೆ ನಾಟಕದಿಂದನೇ ಪಿಕ್ಚರ್ ಬರೋಕೆ ಸಾಧ್ಯ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನಾಟಕ ಇಲ್ಲ ಅಂದ್ರೆ ಯಾವತ್ತೂ ಪಿಕ್ಚರ್ ಬರ್ತಾ ಇರ್ಲಿಲ್ಲ. ಎಂತೆಂಥ ಹೀರೋಗಳು ಇರ್ಬೋದು, ಘಟಾನುಘಟಿಗಳು ಅವರೆಲ್ಲ ಬಂದಿದ್ದು ನಾಟಕದಿಂದನೇ. ಇವತ್ತು ಅಂತ ನಾಟಕನ ಇದು ಕಾಳೆಗೊಂದೊಡ್ಡಿಲಿ ಉಳಿಸ್ಕೊಂಡು ಹೋಯ್ತಾವ್ರೆ. ಶನಿಮಾತ್ಮ ಅಂತ ಒಂದು ನಾಟಕನ ಆಡ್ತಾವ್ರೆ, ಅದನ್ನ ತೋರ್ಸೋಣ ಅಂತ ನಿಮ್ ಬಂದೀನಿ. ಮೊದಲೇಟ್ಗೆ ನಿಮಗೆ ಮೇಕಪ್ ಸೆಟ್ ತೋರಿಸ್ತೀನಿ. ಮೇಕಪ್ ಸೆಟ್ ಯಾರು ಮಾಡ್ತಿದ್ದಾರೆ ಅದ್ರ ಬಗ್ಗೆ ನಿಮ್ಗೆ ವಿವರಣೆ ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಬನ್ನಿ ಹಾಗೇನೆ ನೋಡ್ಕೊಂಡು ಇಲ್ಲವ್ರೆ. ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಾಗೇಶ್ ಅಂತ.
ನಾಗೇಶ್ ಅಂತ ಸರ್. ನಿಮ್ದು ಯಾವ ಊರು ಸರ್?
ನಮ್ದು ಅಲೂರ್ ಹತ್ರ ಹೊಸದೊಡ್ಡಿ.
ಹೊಸದೊಡ್ಡಿ. ನಾಟಕದ ಸೀನ್ಸ್ ಹೆಸರು ಸರ್?
ಇದು ವನವಾಸಿ ಕಬ್ಬಾಳ, ಇದು ಬನವಾಸಿ ಕಬ್ಬಾಳ ಡ್ರಾಮಾ ಸೀನರಿ.
ಬನವಾಸಿ ಕಬ್ಬಾಳಮ್ಮ.
ಕಬ್ಬಾಳಮ್ಮ ಡ್ರಾಮಾ ಸೀನರಿನಾ ಸರ್? ನೀವು ಎಷ್ಟು ವರ್ಷದಿಂದ ಮೇಕಪ್ ಮಾಡ್ತಾ ಇದ್ದೀರಿ?
ನಾವು ಒಂದು 25 ವರ್ಷದಿಂದ ಮಾಡ್ತಾ ಇದ್ದೀವಿ.
ಏನಂತ ನಾಟಕದೆಲ್ಲ ಮೇಕಪ್ ಮಾಡಿದ್ದೀರಿ ಸರ್ ನೀವು?
ಎಲ್ಲ ಥರ ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ, ಸಿನಿಮಾ, ಸೀರಿಯಲ್ಲು ಎಲ್ಲಾನು ಮಾಡಿದ್ದೀವಿ.
ಎಲ್ಲ ಮಾಡಿದ್ದೀರಾ ಸರ್? ಇವಾಗ ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿಗೆ?
ಇವಾಗ ನಾವು ಮಧ್ಯಾಹ್ನ ಒಂದು 2 ಗಂಟೆಗೆ ಬಂದೆವು.
ಹಾ.
ಎಲ್ಲ ಊರಿನ ಜಾಗ ನೋಡಿ ಎಲ್ಲ ಅರೇಂಜ್ ಮಾಡಿಸ್ತೀವಿ. ನಮ್ಮ ಸಹಪಾಠಿಗಳು ಎಲ್ಲ ಇದ್ದಾರೆ, ಅವ್ರ ಜೊತೆಲೆಲ್ಲ ಇದು ಮಾಡಿಕೊಂಡು ನಾವೆಲ್ಲ ಸ್ಟೇಜ್ ಇದು ಮಾಡಿ ಈಗ ಊಟವೆಲ್ಲ ಮಾಡಿ ಈಗ ಮೇಕಪ್ ಶುರು ಮಾಡ್ತೀವಿ.
ಈಗ ಸರ್ ಅಲ್ಲಿ ಆಡ್ತಾರ ನಾಟಕದ ಹೆಸರೇನು?
ರಾಜ ವಿಕ್ರಮ ಅಥವಾ ಶನಿ ಪ್ರಭು.
ರಾಜವಿಕ್ರಮ ಅಥವಾ ಶನಿ ಪ್ರಭಾವ.
ಶನಿ ಪ್ರಭಾವನ ಸರ್? ಪಾತ್ರಕ್ಕೆಲ್ಲ ಮೇಕಪ್ ಮಾಡ್ತೀರಾ?
ಹೌದು, ಈ ಮೊದಲೆಲ್ಲ ಮಾಡ್ತಾ ಇದ್ದೋ, ಈಗ ಅವರೇ ಕಲ್ತ್ಕೊಂಡಿರ್ತಾರೆ.
ಅವ್ರಿಗೆ?
ಈಗ ನಾವೇ ಗಂಡಸಾದ್ರೆ ನಾವೇ ಮಾಡ್ತೀವಿ ಲೇಡೀಸ್ ಪಾತ್ರಕ್ಕೆಲ್ಲ.
2 ಸಾವಿರ ನಾವೇ ಮಾಡ್ತೀವಿ.
ಹ್ಮ್
ಹೆಂಗಸರು ಕೆಲವರು ಅವ್ರು ಹೊಸ ಹೊಸ ನಾಟಕಗಳು ಇಲ್ಲ ಅಂದರೆ ನಾವೇ ಮಾಡ್ಕೊಡ್ತೀವಿ.
ಅದು ಮಾಡ್ತೀವಿ.
ಹ್ಮ್ ಸರ್, ಈಗ ಮೇಕಪ್ ಮಾಡ್ತಿಲ್ಲ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ವಾ?
ಏನು ಪ್ರಾಬ್ಲಮ್ ಇಲ್ಲ.
ಹಾ.
ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು.
ಹ್ಮ್
ಅದು ಎಲ್ಲ ಅವೆಲ್ಲ ಲೋಕಲ್ ಅಲ್ಲ, ಎಲ್ಲ ಕಾಸ್ಮೆಟಿಕ್ ಎಲ್ಲ ಒಳ್ಳೆ ಒರಿಜಿನಲ್.
ಹ್ಮ್ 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 ಅಲ್ಲಿ ಇಲ್ಲೆಲ್ಲೂ ಸಿಗಲ್ಲ.
ಇದೆಲ್ಲ ಮಡ್ರಾಸು, ಕಲ್ಕತ್ತಾ, ಚೆನ್ನೈ ಅಲ್ಲಿಂದ ತರಿಸೋದವು. ಇಲ್ಲಿ ಎಲ್ಲ ಸಿಗಲ್ಲ. ಬೆಂಗಳೂರಲ್ಲಿ ಕೆಲವು ಐಟಮ್ ಸಿಗ್ತವೆ, ಅವನ್ನ ನಾವು ಬೇಕಾದ್ರೆ ಯೂಸ್ ಮಾಡ್ತೀವಿ, ಇಲ್ಲ ಇದು ಮಾಡ್ತೀವಿ.
ಹ್ಮ್
ಅವೆಲ್ಲ ಹೊರಗಡೆ ತಗೋಬೋದು.
ನಿಮ್ಗೆ ಎಷ್ಟು ಕೊಡ್ತಾರೆ ಸರ್ ಪೇಮೆಂಟು?
ಸೊ ಒಂದು ದಿನಕ್ಕೆ 3,000 ಕೊಡ್ತಾರೆ ಒಂದು ನೈಟ್ಗೆ.
ಒಂದು ನೈಟ್ಗೆ 3,000 ಕೊಡ್ತಾರಾ? ಈಗ ಎಷ್ಟು ಜನ ಬಂದಿದ್ದೀರಿ ಇಲ್ಲಿಗೆ?
ನಾವು ಇಬ್ಬರು ಬಂದಿದ್ದೀವಿ, ಇಬ್ಬರು ಮೇಕಪ್ನವರು, ಇಬ್ಬರು ಡ್ರೆಸ್ನವರು.
ಇಬ್ಬರೇ? ಹ್ಮ್ ಡ್ರೆಸ್ನವರು. ಸತಿ ಸೀನ್ಸ್ ಎಲ್ಲ ನೋಡ್ಬೋದು ಸರ್?
ನಾವು ನೋಡಿ ಸರ್, ನೋಡಿ ನೋಡಿ
ತೋರಿಸ್ತೀರಾ? ಸ್ನೇಹಿತರೆ, ಸೀನ್ಸ್ ಎಲ್ಲ ಒಂದ್ಸತಿ ತೋರ್ಸೋಣ ಅಂತ ಬಂದಿದ್ದೀನಿ. ಪೌರಾಣಿಕ ನಾಟಕ ನಡೀತಾ ಇರ್ತದೆ, ಒಂದ್ಸತಿ ನೋಡಿ ಎಲ್ಲ ಒಂದ್ಸತಿ ನೀಟಾಗಿ ಚೆನ್ನಾಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ. ಇನ್ನು ನಾಟಕ ಶುರು ಮಾಡಿಲ್ಲ, ಶುರು ಮಾಡಿದ್ಮೇಲೆ ನಿಮ್ಗೆ ಅದೊಂದು ವಿಡಿಯೋ ತೋರಿಸ್ತೀನಿ. ಹಂಗೆ ನಮಗೆ ಮ್ಯೂಸಿಕ್ ಸೆಟ್ಟರ್ ಸರ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹಂಗೇನೆ ನಿಮ್ಮ ಹೆಸರು ಸರ್?
ವರದರಾಜ್ ಅಂತ.
ನೀವು ಮ್ಯೂಸಿಕ್ನ ಇದು ಎಷ್ಟು ದಿವಸದಿಂದ ಮಾಡ್ತೀರಿ ಸರ್ ಆಪ್ರೇಟ್ರು?
ಸುಮಾರು ಒಂದು 30-45 ವರ್ಷ.
ಎಷ್ಟು ನಾಟಕ ಮಾಡಿದಿರಿ ಸರ್?
ಅವು ಲೆಕ್ಕನೇ ಇಲ್ಲ, ಲೆಕ್ಕ.
ಲೆಕ್ಕದಿಲ್ಲ ಸರ್, ಫುಲ್ ಎಕ್ಸ್ಪೀರಿಯನ್ಸ್ ಆಗ್ಬಿಡೈತೆ.
ಹಾಂ,
ಸಾವಿರಾರು ನಾಟಕ
ಸಾವಿರಾರು ನಾಟಕ ಆಡಿದಿರ ಸರ್?
ಸಾವಿರ ಮೇಲೆ ಜಾಸ್ತಿನೇ ಆಗೋದು.
ಪಿಕ್ಚರ್ಗೆ ಏನಾರ ಕೊಟ್ಟಿದ್ದೀರಾ ನೀವು ನಾಟಕಕ್ಕೇನೆ?
ಬರೀ ನಾಟಕ.
ಶೂಟಿಂಗ್ ಎಲ್ಲ ಕೊಟ್ಟಿದ್ದಾರೆ.
ನಾಟಕನೇ ಶೂಟಿಂಗ್ ಎಲ್ಲ ಕೊಟ್ಟಿದ್ದೀರಾ ಸರ್? ಇದೆಲ್ಲ ಆಪ್ರೇಟರ್ ತೋರಿಸ್ಬಿಡಿ ಇದು.
ಇವೆಲ್ಲ ಫುಲ್ಲು ಇಲ್ಲಿ ಜಾಕ್ಗಳು ಹಾಕಿದ್ರಲ್ಲ, ಇಲ್ಲಿ ಹಾಕಿದ್ರಲ್ಲ ಜಾಕ್ಗಳು, ಇವೆಲ್ಲ ನೆಕ್ಕಾರ್ಲೆಸ್ಸು ಇದಕ್ಕೆ ಹಾಕ್ತಾವಲ್ಲ ಮೈಕು, ನೆಕ್ ಮೈಕ್ ಕೊಡ್ತಾರಲ್ಲ ಅದಕ್ಕೆ ಹಾಕ್ತೀವಿ.
ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡಿ ಸರ್. ಹ್ಮ್ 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 ಹ್ಮ್
ಇವೆಲ್ಲ ಫುಲ್ಲು. ಇದು ಬಂದು ವಾದ್ಯಕ್ಕೆ, ಇದು ವಾದ್ಯಕ್ಕೆ ನಾವು ಫೀಲ್ಡ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಇದರಿಂದ ಇದಕ್ಕೆ ಮಿಕ್ಸರ್ ಇದು ಮಾಡಿಕೊಂಡು ಔಟ್ಪುಟ್ ಕೊಡ್ತೀವಿ.
ಹ್ಮ್ ಇದು ಹೊರಗಡೆ ಹೋದ್ರಿಂದ ಪೂರ್ತಿ ಹ್ಮ್
ಹಾಂ, ಎಲ್ಲ ಫುಲ್ ಇದೆ. ಇಷ್ಟು ಅಸೆಂಬ್ಲಿದು ಪೂರ್ತಿ ಇಷ್ಟು ಮೈಕುದು ರನ್ ಆಗುತ್ತೆ.
ಹ್ಮ್
ಒಂದು ಡ್ರಾಮಾಗೆ 20 ಮೈಕ್ ಆಗ್ತದೆ, 20 ಮೈಕು ರನ್ ಆಗುತ್ತೆ.
ಹ್ಮ್
ಒಂದೊಂದು ಪಾತ್ರದವ್ರಿಗೂ ಒಂದೊಂದು ಮೈಕು ಸಪ್ರೇಟ್ ಸಪ್ರೇಟ್ ಒಂದೊಂದು ನಂಬರ್ ಮಾಡಿರ್ತೀವಿ, ಆ ನಂಬರ್ ಪ್ರಕಾರ ಆಗ್ತದೆ.
ಹ್ಮ್ ಸರಿ ಸರ್.
ಇದು ವಾದ್ಯದವ್ರು ಮಾತ್ರ. ಇದು ಅಲ್ಲಿ ನಾವು ತಬಲಾ, ಹಾರ್ಮೋನಿ, ಆಮೇಲೆ ಕ್ಯಾಸಿಯೋಗೆ ಕೊಡ್ತೀವಲ್ಲ, ಅದು ಅವ್ರಿಗೆ ಸಪ್ರೇಟಾಗಿ ಇಲ್ಲಿ 2 ಬಾಕ್ಸ್ ಇಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಅವ್ರಿಗೆ ಎಷ್ಟು ಸೌಂಡ್ ಬೇಕೋ ಅದರಲ್ಲಿ ಆ ಬಾಕ್ಸಲ್ಲಿ ಮಾತ್ರ ಕೊಡ್ತೀವಿ.
ಹ್ಮ್
ಈ ಹೊರಗಡೆ ಹೋಗೋದಕ್ಕೆ ಏನು ನಮಗೆ ಎಷ್ಟು ಬೇಕೋ ಅಷ್ಟೇ ನಾವು ಯೂಸ್ ಮಾಡ್ತೀವಿ.
ಹ್ಮ್ ನೋಡ್ತಾ ಸ್ನೇಹಿತರೆ, ಇದೆಲ್ಲ ಎಷ್ಟು ಎಕ್ಸ್ಪೀರಿಯನ್ಸ್ ಆಗದೆ. ಇವ್ರೊಬ್ಬರೇ ಆಪ್ರೇಟ್ ಮಾಡ್ತಾರೆ. ಎಷ್ಟೊಂದು ಐಟಮ್ಗಳು ಮಾಡಿಕೊಂಡಿದ್ದು ಅದಕ್ಕೆಲ್ಲ ಆಪ್ರೇಟ್ರು ಇವ್ರೆ. ಅಷ್ಟೊಂದು ಅನುಭವ ಆಗಿದೆ. ಅವ್ರು ಹೇಳ್ದಂಗೆ ಅವ್ರಿಗೆ ಲೆಕ್ಕನೇ ಇಲ್ಲ, ಅವ್ರಿಗೆ ಅಷ್ಟೊಂದು ನಾಟಕ ಆಡೋರೆ. ನಿಮ್ಮ ಹೆಸರು ಸರ್?
ವರದರಾಜ್ ಅಂತ.
ವರದರಾಜನ್ ಅವರು. ಇಂಥವ್ರನ್ನ ನಮ್ಮ ನಾಟಕದಲ್ಲಿ ಉಳಿಸ್ಬೇಕನ್ನೋದೇ ನನ್ನ ಆಸೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಫ್ರಂಟ್ ತೋರ್ಸ ಈ ನಾಟಕ ಇನ್ನೂ ಶುರುವಾಗಿಲ್ಲ, ಈಗ ತಾನೇ ಪೂಜೆ ಮಾಡ್ತಾವ್ರೆ ನೋಡಿ. ನಾಟಕ ಒಂದ್ಸತಿ ಸೀನ್ ತೋರಿಸ್ತೀವಿ. ಅಲ್ಲಿ ಜಯರಾಮಣ್ಣರು ಅನ್ನೋರು ಪೂಜೆ ಮಾಡ್ತಾರೆ, ಅದೊಂದು ತೋರಿಸ್ತೀನಿ ಬನ್ನಿ ನಿಮ್ಗೆ. ನಮ್ಮ ಜಯರಾಮಣ್ಣರು ಇವರೇ ನಾಟಕದಲ್ಲಿ ಸನ್ನಿಮಾತ್ಮನ ಪಾತ್ರ ಮಾಡಿರೋರು, ಪೂಜೆ ಮಾಡ್ತಾ ಇದಾರೆ ನೋಡಿ. ಆ ದೇವರು ಮಹಾತ್ಮನ್ಗೆ ಪೂಜೆ ಮಾಡ್ತಾ ಇದ್ದಾರೆ.
ಇವ್ರು ಯಾವ ಚಾನಲ್ನವರು?
ಸ್ನೇಹಿತರೆ, ಇಲ್ಲಿ ನಾಟಕಕ್ಕೆ ಬರುವಂತ ಜನಗಳಿಗೆ ನೈಟು ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಅದೊಂದು ಸ್ವಲ್ಪ ತೋರಿಸಿ ನೋಡಿ. ಇದೇ ಊರವ್ರು ಮಾತಾಡ್ತೀನಿ ಇವ್ರು ಇದೇ ಊರವ್ರಂತೆ. ಈ ನಾಟಕದ ಬಗ್ಗೆ ಏನ್ ಹೇಳ್ತಾರೆ, ಅವ್ರ ಬಗ್ಗೆ ಅವ್ರನ್ನ ಮಾತಾಡ್ತಾ ಇದೀನಿ. ಸ್ನೇಹಿತರೆ, ಈಗ ನಾಟಕದ ಬಗ್ಗೆ ಊರಿನ ಬಗ್ಗೆ ಏನ್ ಹೇಳ್ತೀರಿ? ಊಟ ಬಡಿಸ್ತಾ ಇರಲ್ಲ,
ಅದೇ ಶನಿವಾರ ದೇವಸ್ಥಾನ ಅಲ್ವಾ, ಅದಕ್ಕೆ ಪ್ರಸಾದ.
ಬರೋ ಭಕ್ತರಿಗೆಲ್ಲ ಬಡಿಸ್ತಾ ಇದಾರೆ ಇಲ್ಲಿ ನೈಟಲ್ಲಿ.
ಹಾ, ಎಲ್ಲ ಬಿಡ್ತಾರೆ.
ಬೆಳಗ್ಗೆಯಿಂದ ಮಾಡ್ತಾ ಇದೀರಾ?
ಇಲ್ಲ, ಸಾಯಂಕಾಲ.
ಎಷ್ಟು ಗಂಟೆಯಿಂದ?
6 ಗಂಟೆ ಸ್ಟಾರ್ಟ್ ಆಗುತ್ತೆ.
ಈ ನಾಟಕ ಆಡ್ತಾ ಇರೋದು ಇದೆ ಫಸ್ಟಾ?
ಇಲ್ಲ, ಆಡ್ತಾ ಇರ್ತಾರೆ.
ಎಷ್ಟು ನಾಟಕ ಆಡಿದ್ದಾರೆ?
ವರ್ಷಕ್ಕೆ ಒಂದು ವರ್ಷ ಎರಡು ಆಡ್ತಾ ಇರ್ತಾರೆ, ಒಂದೆರಡು ಆಡ್ತಾ ಇರ್ತಾರೆ.
ಪ್ರತಿ ವರ್ಷ ಇದೇ ನಾಟಕನ ಬೇರೆ ನಾಟಕ ಆಡ್ತಾರೆ?
ಇಲ್ಲ, ಬೇರೆ ಬೇರೆ.
ಸರಿ. ಈ ಸೂರ್ಯನ ಪಾತ್ರಕ್ಕೆ ಮೇಕಪ್ ಮಾಡ್ತಾವ್ರೆ. ನಿಮ್ಮ ಹೆಸರು ಸರ್?
ಚೌಡಪ್ಪ ಅಂತ.
ಚೌಡಪ್ಪ ಅವರು ಈ ಸೂರ್ಯನ ಪಾತ್ರಕ್ಕೆ. ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ ಅವ್ರಿಗೆ ಈ ಸೂರ್ಯನ ಹೆಸರು ತಕ್ಕಂತೆ ಈ ಸೂರ್ಯನ ಪಾತ್ರನೇ ಮಾಡ್ತಾವ್ರೆ. ಅವ್ರಿಗೆ ಇವಾಗ ಮೇಕಪ್ ಮಾಡ್ತಾವ್ರೆ. ಅವ್ರೆ ನೋಡಿ ಯಾವ ತರ ಮೇಕಪ್ ಮಾಡ್ತಾರೆ ನಾರದನ ಪಾತ್ರಕ್ಕೆ ಅಂದ್ಬಿಟ್ಟು. ಇವ್ರು ಬಂದ್ಬಿಟ್ಟು ನಾನು ಹೇಳ್ದಂಗೆ ಈ ಸೂರ್ಯನ ಪಾತ್ರಕ್ಕೆ ಮಾಡ್ತಾವ್ರೆ ನೋಡಿ. ಕಲರು ಚೇಂಜು, ನಾರದನ ಪಾತ್ರಕ್ಕೆ ಬೇರೆ ಕಲರು, ಈ ಸೂರ್ಯನ ಪಾತ್ರಕ್ಕೆ ಬೇರೆ ಕಲರು.
ಹಂಗೆ ನೋಡಿ ಒಡವೆಗಳೆಲ್ಲ ಟ್ರಂಕೆಲ್ಲವೇ ಎಲ್ಲ ಪೆಟ್ಟಿಗೆಗಳಲ್ಲಿ ಹಾಕಿ ಮಡಗವ್ರೆ. ನೋಡಿ ನೀವೇನು ಚಿನ್ನದವೇನ್ ಬೇಕು ಸೇಮ್ ಹಂಗೆ ಅವೆ. ಇದ್ರಲ್ಲೂ ಅವೆ ನೋಡಿ, ಇದ್ರಲ್ಲೇ ತೋರಿಸ್ತೀನಿ ನೋಡಿ. ಇದ್ರಲ್ಲವೆ ಡ್ರೆಸ್ಗಳೆಲ್ಲ ನೋಡಿ ಯಾವ ತರ ಹಿಂದಿನ ಕಾಲ ರಾಜರು ಮಹಾರಾಜರು ಹಾಕೊಳ್ಳೋಂಥ ಡ್ರೆಸ್ ಇವು. ನೋಡು ಅಣ್ಣ ರಾಜರ ತರ ಹಂಗ್ ಹೊರಿಕೊಂಡು ಕುಂತವ್ರೆ. ಹಂಗೆ ಬನ್ನಿ, ನಿಮ್ ಕಿರೀಟ ತೋರಿಸ್ತೀನಿ. ಕಿರೀಟಗಳು ನೋಡಿ ಇಲ್ಲಿ, ದುರ್ಯೋಧನ ಕಿರೀಟ ಅದೇ. ಹಂಗೆ ಒಂದೊಂದು ಕಿರೀಟ ನಾವು ನೋಡ್ರಿ ಇಲ್ಲಿ, ರಾಜರ ಕಿರೀಟ ಎಲ್ಲ ಚಿಂದವನ್ನು ವಜ್ರದಂತ ಮಾಡೋರ್ ಅನ್ಬೇಕು. ಅಳುಗಳು ನೋಡಿ ಇಲ್ಲಿ, ಕತ್ಕೊಳಂಗೆ ನಂಗೆ ನೋಡಿ ಎಲ್ಲ ಹೊಳಿತವೆ.
ಎರಡು ಕಾಲಲ್ಲಿ ಇಟ್ಕೋ, ಒಂದ್ ಕಾಲ ಇಟ್ಕೋತೀಯಲ್ಲ.
ಕಬ್ಬಣನೇ ಅಪ್ಪ ಇವು, ಡೂಪ್ಲಿಕೇಟ್ ಅನ್ಕೋಬೇಡಿ, ಒರಿಜಿನಲ್ ಕಬ್ಬಣನೇ, ಡೂಪ್ಲಿಕೇಟ್ ಗಿಪ್ಲಿಕೇಟ್ ಏನಿಲ್ಲ. ಸೈಜ್ ಇಲ್ಲ, ಅಷ್ಟೇನಿಲ್ಲ, ಥಿಕ್ನೆಸ್ ಇಲ್ಲ. ಅದ್ ಬಿಟ್ರೆ ಒರಿಜಿನಲ್ ಕಬ್ಬಣನೇ ಹಾಕವ್ರೆ.
ಹಾ ಹಾ ಇರ್ಲಿ
ಇಲ್ಲ ನೋಡಿ ಒಡವೆಗಳೆಲ್ಲ.
ಬಿಡು.
ದುರ್ಯೋಧನ ಗದೆ ನೋಡಿ ಇದು. ಹಸುನು ನೋಡಿ ಲಿಂಗನ ರೆಡಿ ಮಾಡಿ ನಿಲ್ಸವ್ರೆ. ಇನ್ನೇನು ನಾಟಕ ಶುರು ಆಯ್ತು. ಈಶ್ವರನ ಪಾತ್ರದವ್ರು ಬರ್ತಾರೆ, ತೋರಿಸ್ತೀನಿ ಈಶ್ವರನ ಪಾತ್ರ ನಾನು. ಈಗ ರೆಡಿ ಮಾಡವ್ರೀಗ ಈಶ್ವರನ ಪಾತ್ರಕ್ಕೆ ನೋಡಿ ಯಾವ ತರ ರೆಡಿ ಮಾಡವ್ರು ಅಂತ. ಪಾತ್ರ ಈಗ ರೆಡಿ ಮಾಡವ್ರೆ. ಸ್ವಲ್ಪ ಅದೇ ಹೂವ ಕಟ್ಬಿಟ್ರೆ ಸೇಮ್ ನಾರದಾನೆ. ಇವ್ರನ್ನೇ ಮೊದ್ಲೇಟ್ಗೆ ಪೇಂಟಿಂಗ್ ಮಾಡ್ತಾ ಇದ್ದು. ಈಗ ನೋಡಿ ಯಾವ ತರ ಡ್ರೆಸ್ ಮಾಡಿದ್ದಾರೆ, ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ನೋಡಿ. ಇವ್ರೆ ಪೇಂಟಿಂಗ್ ಮಾಡ್ತಾ ಇರೋಂಥವ್ರು. ಸೂತ್ರಧಾರಿ ರೆಡಿ ಮಾಡ್ತಾವ್ರೆ ನೋಡಿ. ಇವರೇ ಸೂತ್ರಧಾರಿ. ಇವರು ಶನಿಮಾತ್ಮ ಪಾತ್ರ ಮಾಡಿದ್ದು ಜಯರಾಮಣ್ಣವ್ರನ್ನ ರೆಡಿ ಮಾಡ್ತಾವ್ರೆ ನೋಡಿ. ಇವರೇ ಜಯರಾಮಣ್ಣರು ನಾರದನ್ ಪಾತ್ರಕ್ಕೆ ರೆಡಿಯಾಗಿ ಸೆಟ್ಟಲ್ಲಿ ಕುಂತಿದ್ದಾರೆ ನೋಡಿ. ನಾನು ಆಗ್ಲೇ ಹೇಳ್ದಂಗೆ ಸೇಮ್ ನಾರದನೆ ಆ ತರ ಚೆನ್ನಾಗಿ ರೆಡಿ ಮಾಡವ್ರೆ. ಮುಂದೆ ಇಲ್ಲ ಆಡದ್ಮೇಲೆ ತೋರಿಸ್ತೀನಿ ನಿಮ್ಗೆ. ಇವರೇ ನೋಡಿ ಸ್ನೇಹಿತರೆ, ಈ ಸೂರ್ಯನ ಪಾತ್ರ ಮಾಡಿರೋರು. ಇವ್ರಿಗೂ ಅಷ್ಟೇ ಸೇಮ್ ಈ ಸೂರ್ಯನ ತರನೇ ಮೇಕಪ್ ಮಾಡವ್ರೆ. ನಾನು ಮೊದ್ಲೇ ಹೇಳ್ದಂಗೆ ನಾನು ಇವರು ಚೆನ್ನಾಗಿ ಮೇಕಪ್ ಮಾಡವ್ರೆ. ಅದಕ್ಕೆ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಸೇಮ್ ಈ ಸೂರ್ಯನ ತರನೇ ಮೇಕಪ್ ಮಾಡವ್ರೆ. ಇವರೇ ನೋಡಿ ಸ್ನೇಹಿತರೆ, ನಂದೀಸ ಭೃಂಗೀಸ ಅಂದ್ಬಿಟ್ಟು ಮಕ್ಳುಗಳು ಎಷ್ಟು ಚೆನ್ನಾಗಿ ಮಾಡವ್ರೆ. ಈ ಚಿಕ್ಕ ವಯಸ್ಸಿನಲ್ಲೇ ಇವ್ರ ಕಲಾವಿದೆ ಬಂದದೆ ಅಂದ್ರೆ ಇವ್ರಿಗೆ ಎಷ್ಟು ಬುದ್ಧಿಶಕ್ತಿ ಇರಬೇಕು, ಅದರಿಂದನೇ ತೋರಿಸ್ತಾ ಇದೀನಿ ನೋಡಿ ಇವ್ರಿಗೆ.
ಇವ್ರಿಗೆಲ್ಲ ಮೈಕ್ ಹಾಕ್ತಾ ಇದ್ದಾರೆ. ಹಿಂದ್ಗಡೆ ನೋಡಿ ಮೈಕ್ ಸಿಸ್ಟಮ್ ಇದೆ. ನಾಟಕ ಶುರು ಆಗ ಮುಂಚೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆಯ್ತು, ಇನ್ನೇನು ಶುರು ಮಾಡೋ ಕ್ಷಣ ಇದೆ. ಪ್ರೇಕ್ಷಕರು ಕಾತುರದಿಂದ ಕಾಯ್ತಾವ್ರೆ ನಾಟಕನ ನೋಡೋಕ್ಕೋಸ್ಕರ. ಈ ಕಾಲದಲ್ಲೂ ಈ ಥರ ಬಂದು ನಮ್ಮ ಜನಗಳು ನಾಟಕನ ಪ್ರೋತ್ಸಾಹಿಸ್ತವ್ರಂದ್ರೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಲುಪಿಸ್ಗೆ ಇಷ್ಟಪಡ್ತೀನಿ. ಇವ್ರದ್ದು ಸ್ನೇಹಿತರೆ ಗುರು ಪಾತ್ರ ಇವ್ರದ್ದು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಶನಿ ಮಹಾತ್ಮನ ಪಾತ್ರಕ್ಕೆ, ಶನಿ ದೇವನ ಪಾತ್ರಕ್ಕೆ ಆಗ್ತಾ ಇರೋದು ಇದು. ಇದು ಮಾತ್ರ ಕಣ್ಣೆರಡು ಸಾಲ ಆ ಥರದೊಂದು ಮೇಕಪ್ನ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಇದು, ಆ ಥರದೊಂದು ಮೇಕಪ್.
ನಾನು ಹೇಳ್ಕೊಡ್ತೀನಿ. ಶಂಕರನೇ ಗಂಗಾಧರ ನೀನು ಜಯವನು ಗಂಗಾಧರ ನೀನು ಜಯವನು ಗಂಗಾಧರ ಮಾಡುವೆ ತಪವನ ರುಳಿಗಳು ನಾನು ಗಂಗಾಧರ ಮಾಡುವೆ ತಪವನ ರುಳಿಗಳು ನಾನು ಚಂದ್ರಚೂಡ ಶಿವ ಶಂಕರನ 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 ನಂದಿ ವಾಹನ ನೀಲಕಂಠೇಶ್ವರ ಗಂಗಾಧರ ನಂದಿ ವಾಹನ ನೀಲಕಂಠೇಶ್ವರ ಗಂಗಾಧರ ಗಂಗಾಧರ.
ಕಾರಣವನು ಪೇಳೆಯ ಗಂಗಾಧರೇ. ಶನಿರಾಜ,
ಗಂಗಾಧರ,
ಎಂದು ಕಾಲದಿಂದ ನೀನು ನಾನು ವಿದೇಶ ವೇತನಾಗಿರುವಾಗ
ಮಾಡದೆ ಏನು ಮಾಡದೆ ಪರಶಿವನ ರಾಶಿಗೆ ಹೋಗಲು ನನಗಿದೇ ತಕ್ಕ ಸಮಯ. ನಾನೀಗಲೇ ಹೋಗುತ್ತೇನೆ. ಜೈ ಕಲಿಮಾಯಿ.